Mangalore ಹೊರವಲಯದ ಕಣ್ಣೂರಿನ ಎಸ್ಎಚ್ ನಗರ ದಯಾಬು ಎಂಬಲ್ಲಿ ಗುಡ್ಡ ಕುಸಿದು ಮನೆಗೆ ಹಾನಿಯಾಗಿದೆ. ನಿರಂತರ ಮಳೆಯಿಂದಾಗಿ ಈ ಘಟನೆ ಸಂಭವಿಸಿದೆ. ಮನೆಯವರು ಮದುವೆ ಸಮಾರಂಭಕ್ಕೆ ತೆರಳಿದ್ದ ವೇಳೆ ದೊಡ್ಡ ಅನಾಹುತ ತಪ್ಪಿದೆ. ಮೈಮೂನಾ ಎಂಬುವರ ಮನೆ ಸಂಪೂರ್ಣ ಜಖಂಗೊಂಡಿದೆ. ಗುಡ್ಡ ಕುಸಿತದಿಂದ ಇನ್ನೂ ನಾಲ್ಕು ಮನೆಗಳಿಗೆ ಆತಂಕ ಎದುರಾಗಿದೆ. ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಅಧಿಕಾರಿಗಳು ಕೆಲವರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಿದ್ದಾರೆ. ಇನ್ನು ಬೈಕಂಪಾಡಿಯ ಎಪಿಎಂಸಿ ಪ್ರಾಂಗಣದ ಒಳಗಿರುವ ಮಾಸ್ ನಿಯಮಿತ ಸಂಸ್ಥೆಗೆ ಸೇರಿದ ಅಡಿಕೆ ಗೋದಾಮಿನ ಮೇಲ್ಛಾವಣಿಯು ಭಾನುವಾರ ಸಂಜೆ ವೇಳೆ ನಡೆದ ಭಾರೀ ಗಾಳಿ ಸುಂಟರಗಾಳಿಗೆ ಹಾರಿ ಹೋಗಿದೆ. ಮರದ ಟೊಂಗೆಗಳು ಬಿದ್ದ ಪರಿಣಾಮ ಗೋದಾಮಿನೊಳಗೆ ಮಳೆ ನೀರು ನುಗ್ಗಿ ಒಂದು ಬಿಂದು ಐದು ಸೊನ್ನೆ ಕೋಟಿ ರೂಪಾಯಿ ಮೌಲ್ಯದ ಅಂದಾಜು ಮುನ್ನೂರರಿಂದ ಮುನ್ನೂರ ಐವತ್ತು ಕ್ವಿಂಟಾಲ್ ಅಡಿಕೆ ಹಾನಿಗೀಡಾಗಿದೆ. ಭಾನುವಾರ ಸಂಜೆ ವೇಳೆ ಎದ್ದ ಭಾರೀ ಸುಂಟರಗಾಳಿಯಿಂದ ಈ ಘಟನೆ ಸಂಭವಿಸಿದೆ. ಸುತ್ತಮುತ್ತಲಿನ ಮರಗಳೂ ಗಾಳಿಗೆ ಗೋದಾಮಿನ ಮೇಲೆ ಬಿದ್ದಿದ್ದು ಶೀಟಿನ ಮೇಲ್ಛಾವಣಿಗಳು ಪುಡಿಯಾಗಿವೆ. ಧಾರಾಕಾರ ಮಳೆ ಆಗಿದ್ದರಿಂದಾಗಿ ಗೋದಾಮಿಗೆ ನೆರೆ ನೀರು ನುಗ್ಗಿದೆ. ಗೋದಾಮಿನಲ್ಲಿ ಭಾರಿ ಪ್ರಮಾಣದಲ್ಲಿ ಸಂಸ್ಕರಿಸಿದ ಅಡಿಕೆಗಳನ್ನು ಮಾರಾಟಕ್ಕೆ ಶೇಖರಿಸಿಡಲಾಗಿತ್ತು. ಮಳೆಗೆ ಅಡಿಕೆ ಸಂಸ್ಕರಣಾ ಯಂತ್ರವೂ ಹಾನಿಗೀಡಾಗಿದೆ. ಎಪಿಎಂಸಿ ಪ್ರಾಂಗಣದಲ್ಲಿ ಹತ್ತಿಪ್ಪತ್ತು ವರ್ಷ ಹಳೆಯದಾದ ಐವತ್ತಕ್ಕೂ ಮಿಕ್ಕಿ ಬೃಹತ್ ಮರಗಳು ಧರಾಶಾಹಿಯಾದರೆ ಮರದ ಟೊಂಗೆಗಳು ಬಹುದೂರ ಹಾರಿ ಬಿದ್ದಿವೆ. ಏತನ್ಮಧ್ಯೆ ಮೂರ್ನಾಲ್ಕು ದಿನಗಳಿಂದ ಸುರಿದ ಭಾರೀ ಗಾಳಿ ಮಳೆಗೆ ಬೈಂದೂರು ತಾಲೂಕಿನ ನಾಗೂರಿನಲ್ಲಿ ನೂರಾರು ವರ್ಷಗಳ ಹಳೆಯ ಮರದ ಬೃಹತ್ ಗೆಲ್ಲು ರಸ್ತೆ ಮೇಲೆ ಬಿದ್ದಿದೆ. ಕಿರಿಮಂಜೇಶ್ವರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಾಗೂರಿನಿಂದ ಕೊಡೇರಿ ಹೊಸಹಿತ್ಲು ಸಿಂಗಾರಗರಡಿ ಮನೆ ಸಂಪರ್ಕ ರಸ್ತೆಯಲ್ಲಿ ಮರದ ಕೊಂಬೆ ಬಿದ್ದ ಪರಿಣಾಮ ಎರಡು ವಿದ್ಯುತ್ ಕಂಬ ಧರೆಗುರುಳಿದೆ. ಕೆಲ ಸಮಯ ರಸ್ತೆ ಸಂಪರ್ಕ ಬಂದಾಗಿದ್ದು ಸ್ಥಳೀಯರ ನೆರವಿನಿಂದ ಸ್ಥಳೀಯಾಡಳಿತದ ವತಿಯಿಂದ ಇದನ್ನು ತೆರವುಗೊಳಿಸಲಾಗಿದೆ. ಕಿರಿಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶೇಖರ್ ಖಾರ್ವಿ, ಸದಸ್ಯ ಕೃಷ್ಣ ಖಾರ್ವಿ, ಲೈನ್ಮ್ಯಾನ್ ಉಮೇಶ್, ಸಿಬ್ಬಂದಿ ರಮೇಶ್ ಹಾಗೂ ಸ್ಥಳೀಯರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು.